Friends, welcome to our YouTube channel. ನೋಡಿ, ಯಾರ್ಯಾರೆಲ್ಲ ಪಿ ಡಿ ಒ ಪರೀಕ್ಷೆ ಬರೆದಿದ್ರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಇವತ್ತು ಕೆ ಪಿ ಎಸ್ ಸಿ ಅವರು ಒಂದು ಮಹತ್ವದ ಪ್ರೆಸ್ ನೋಟ್ನ ರಿಲೀಸ್ ಮಾಡಿದ್ದಾರೆ. ಏನು ಅಂದರೆ, ಈ ಪಿ ಡಿ ಒ ಎಕ್ಸಾಮ್ನಲ್ಲಿ ಕನ್ನಡ ಕಡ್ಡಾಯ ಪರೀಕ್ಷೆ ಯಾರ್ಯಾರು ಬರೆದಿದ್ರಿ, ಅದರೊಳಗೆ ಕೆಲವೊಂದಿಷ್ಟು ಅಭ್ಯರ್ಥಿಗಳು ದುರಾಚಾರ ಎಸಗಿದ್ದಾರೆ ಅಂತ ಇವರು ಬರೆದಿದ್ದಾರೆ. ಸರ್, ಮತ್ತು ಕೆ ಪಿ ಎಸ್ ಸಿ ಅವರು ದುರಾಚಾರ ಎಸಗ್ಯಾರಲ್ರಿ ರಗಡ್ ಸಾರ್ತಿ ಅಂತ ನೀವು ಕೇಳ್ಬೋದು. ಎನಿವೆ, ಅವರು ಜಾಬ್ ಕೊಡೋಕ್ಕೆ ನಿಂತಿದ್ದಾರೆ. ಸೊ ಹಾಗಾಗಿ ಏನು ಕೇಳ್ತಿದ್ದಾರೆ ಅನ್ನೋದನ್ನು ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಇದು ಬಹಳನೇ ಇಂಪಾರ್ಟೆಂಟ್ ಇನ್ಫಾರ್ಮೇಷನು, ಎಲ್ಲರೂ ಕರೆಕ್ಟಾಗಿ ಕೇಳಿಸ್ಕೊರಿ. ನೀವು ಪಿ ಎಸ್ ಐ ಎಕ್ಸಾಮ್ಗೆ ಪ್ರಿಪೇರ್ ಮಾಡೋರಾಗಿರ್ಬೋದು, ಕೆ ಎ ಎಸ್ಗೆ ಮಾಡೋರಾಗಿರ್ಬೋದು, ಪಿ ಡಿ ಒ ಎಕ್ಸಾಮ್ಗೆ ಮಾಡೋರಾಗಿರ್ಬೋದು, ಯಾವುದರೇ ಎಕ್ಸಾಮಿಗೆ ಪ್ರಿಪ್ರೇಷನ್ ಮಾಡೋರಾಗಿರ್ಬೋದು, ನಿಮಗೆ ಒಂದು ಇಂಪಾರ್ಟೆಂಟ್ ವಿಷಯನ ಹೇಳ್ತೀನಿ ಗೈಸ್. ಏನಂದರೆ, ಹದಿಮೂ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇದರ ಒಂದು ಅಧಿಸೂಚನೆ ಬಂದಿತ್ತು. ಆಮೇಲೆ ಇದಕ್ಕೆ ಎಕ್ಸಾಮ್ ಕೂಡ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕಲ್ಯಾಣ ಕರ್ನಾಟಕ ತೊಂಬತ್ತೇಳು ಪಿ ಡಿ ಒ ಹುದ್ದೆಗೆ ಎಕ್ಸಾಮ್ನ ಕಂಡಕ್ಟ್ ಮಾಡಿದರು. ಇದರೊಳಗೆ ಕಡ್ಡಾಯ ಕನ್ನಡ, ನಾನು ಕಡ್ಡಾಯ ಕನ್ನಡದ ಬಗ್ಗೆ, ಈ ಒಂದು ಎಕ್ಸಾಮ್ ಬಗ್ಗೆ, ಲೆಟರ್ ರೈಟಿಂಗ್ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋನೇ ಮಾಡಿದ್ದೀನಿ, ಹೇಳಿದ್ದೀನಿ ಕೂಡ. ಅವಾಗ ಏನು ಮಾಡಿದ್ದಾರೆ ಅಂದರೆ, ವಿದ್ಯಾರ್ಥಿಗಳು ಕಡ್ಡಾಯ ಕನ್ನಡ ಎಕ್ಸಾಮ್ ಒಳಗೆ ಅವರ ವಿಳಾಸವನ್ನು ಬರ್ದಾರ. ಓಕೆ, ಸೊ ವಿಳಾಸ ಬರ್ದಾರ, ಫೋನ್ ನಂಬರ್ ಬರ್ದಾರ, ಓಕೆ, ಸಹಿ ಅವ್ರದ್ದೇ ಮಾಡ್ಯಾರ, ಹೆಸರು ಅವ್ರದ್ದೇ ಹಾಕ್ಯಾರ. ಸೊ ಇಂಥ ಒಂದು ತಪ್ಪುಗಳನ್ನು ಯಾರು ಮಾಡ್ಯಾರ, ಒಂದು ನೂರ ಎಂಬತ್ತೈದು ಅಭ್ಯರ್ಥಿಗಳಿಗೆ ಏನು ಮಾಡಿದ್ದಾರೆ, ಕೆ ಪಿ ಎಸ್ ಸಿ ಅವರು ನೋಟಿಸ್ ಕಳಿಸಿದ್ದಾರೆ. ತ್ವರಿತ ಅಂಚೆ ಮೂಲಕ, ಸ್ಪೀಡ್ ಪೋಸ್ಟ್ ಮೂಲಕ ಕಾರಣ ಕೇಳ್ಯಾರ, ಇನ್ಸ್ಟ್ರಕ್ಷನ್ ಕೊಟ್ಟ ಮೇಲೂ ಬರೆದ ಮೇಲೂ ಹಿಂಗೆ ಯಾಕೆ ಮಾಡಿರಿ ಅಂತ. ಓಕೆ, ನಾನು ಯಾವತ್ತೂ ವಿದ್ಯಾರ್ಥಿಗಳಿಗೆ ಹೇಳ್ತಿರ್ತೀನಿ, ನಿಮ್ಮ ಪ್ರಬಂಧ ಪಿ ಎಸ್ ಐ ಎಕ್ಸಾಮ್ ಯಾರ್ಯಾರು ಬರಿತಿದ್ರಿ, ಪ್ರಬಂಧ ಶುರು ಮಾಡೋಕ್ಕಿಂತ ಮುಂಚೆ ಶ್ರೀ ವೀರಭದ್ರಾಯ ನಮಃ, ಶ್ರೀ ಶಿವಾಯ ನಮಃ, ಸಾಯಿಬಾಬಾಯ ನಮಃ ಇಂಥವೆಲ್ಲ ಬರಿಬ್ಯಾಡ್ರಿ ಅಂತ ನಾನು ನೂರು ಸರ್ತಿ ಹೇಳಿದ್ದೀನಿ. ಅಗೇನ್ ಸೇಮ್ ಮಿಸ್ಟೇಕ್ನ ಮಾಡ್ತಾರೆ. ಲೆಟರ್ ರೈಟಿಂಗ್ ಅಂದರೆ ಅಲ್ಲಿ ನಮ್ಮ ರಿಯಲ್ ಅಡ್ರೆಸ್ನ ಬರಿಬಾರ್ದು. Okay, A B C D X Y Z ಅಂತ ಬರಿಬೇಕು. ಇವರು ಮಾಡದೇ ಇರೋದಕ್ಕೆ ಇವರಿಗೆ ನೋಟಿಸ್ ಕಳಿಸಲಾಗಿದೆ. ಆ್ಯಂಡ್ ಈ ನೋಟಿಸ್ ಜಾರಿ ಮಾಡಲಾಗಿದ್ದು ಮೂವತ್ತನೇ ತಾರೀಕು ಒಳಗಾಗಿ ಯಾರ್ಯಾರು ಬರ್ದಿಲ್ಲ ವಿಡಿಯೋ ಅವ್ರ ಜೊತೆ ಹಂಚ್ಕೋರಿ, ಇಲ್ಲ ಇದನ್ನ ನೋಟಿಫಿಕೇಶನ್ ಹಂಚ್ಕೋರಿಪ್ಪ, ಅವರು ಆನ್ಸರ್ ಮಾಡಲಿ. ಇದಕ್ಕೆ ಸದರಿ ಕಾರಣ ಕೇಳುವ ನೋಟಿಸ್ಗೆ ಲಿಖಿತ ಲಿಖಿತ ರೂಪದಲ್ಲಿ ಅವರು ಅದಕ್ಕೆ ಉತ್ತರವನ್ನು ನೀಡಬೇಕು. ಲಾಸ್ಟ್ ಟೈಮ್ ಟ್ವೆಂಟಿ ಸೆವೆಂಟೀನ್ ಒಳಗೆ, ಎರಡು ಸಾವಿರದ ಹದಿನೇಳರೊಳಗೆ ಒಂದು ಸಾವಿರದ ಆರುನೂರು ಜನ ಕೆ ಎಸ್ ಒಂದು ಆಸ್ಪಿರೆಂಟ್ಸ್ನ ಡಿಸ್ಕ್ವಾಲಿಫೈ ಮಾಡಿದೆ. Because ಅಲ್ಲಿ ನಮ್ಮದೇ ಅಡ್ರೆಸ್ ಬರೆಯೋದು, ನಮ್ಮದೇ ಫೋನ್ ನಂಬರ್ ಬರೆಯೋದು ಅಂದರೆ ಅರ್ಥ ಏನು ಅಂದರೆ ಸ್ಕ್ಯಾಮ್ ಮಾಡ್ತಿದ್ದಾರೆ ಅಂತ. ಓಕೆ, ಗೊತ್ತಾಗಲಿ ಅಂತ. ಸೊ ಆದ್ದರಿಂದ ಇದನ್ನು ಸ್ಟ್ರಿಕ್ಟಾಗಿ ಇವರು ಮಾಡಿದ್ದಾರೆ. ಓಕೆ, ಇಲ್ಲವಾದರೆ ನೂರ ಏನಾದರೂ ಅವರು ಸಮಜಾಯಿಸಿ ನೀಡಲಿಲ್ಲ ಅಂದರೆ ನಿಮಗೆ ಮೇಲ್ ಕೂಡ ಬಂದಿರ್ತದ. ಯಾರೇ ಹಿಂಗೆ ಮಾಡಿದ್ರಿ ಅಂದರೆ ನಿಮಗೆ ಮೇಲ್ ಬಂದಿರ್ತದ, ಒಂದು ಸರ್ತಿ ಚೆಕ್ ಮಾಡಿರಿ. ಆಮೇಲೆ ಇವನ್ ಸ್ಪೀಡ್ ಪೋಸ್ಟ್ ಮೂಲಕನೂ ಕೂಡ ನಿಮ್ಮ ಮನೆಗೆ ಇದು ಬರ್ತದೆ. ಮೂವತ್ತನೇ ತಾರೀಕು ತನಕ ನಿಮಗೆ ಟೈಮ್ ಐತೆ. ಡೆಫಿನೆಟ್ಲಿ ಗೈಸ್, ಬಹಳಷ್ಟು ಜನ ಗೊತ್ತಿಲ್ಲದೇನೆ ಬರ್ದಿರ್ತೀರಿ, ಫಸ್ಟ್ ಟೈಮ್ ಕಡ್ಡಾಯ ಕನ್ನಡ ಪರೀಕ್ಷೆನ ಬರ್ದಿರ್ತೀರಿ, ನಿಮಗೆ ಗೊತ್ತಿರೋದಿಲ್ಲಲ್ವಾ, ನೀವು ಅದನ್ನೇ ಹಾನೆಸ್ಟಾಗಿ ಏನು ರೀಸನ್ ಇದೆಯೋ ಅದನ್ನೇ ಬರೆದು ಕಳಿಸ್ರಿ. ಓಕೆ, ರಿಟರ್ನ್ ರಿಟರ್ನ್ ರೂಪದಲ್ಲಿ ಸಮಜಾಯಿತಿ ಬರೆದು ಕಳಿಸ್ಬೇಕು, ಇದಕ್ಕೆ ಹೆದರುವಂಥ ಅವಶ್ಯಕತೆ ಇಲ್ಲ. ಆದರೆ ನೆಕ್ಸ್ಟ್ ಟೈಮ್ ಯಾರು ಇಂಥ ಮಿಸ್ಟೇಕ್ನ ಮಾಡಬೇಡ್ರಿ. ಓಕೆ, ವಿ ಒ ಎಕ್ಸಾಮ್ ಆಗಿರ್ಬೋದು, ಅವಾಗಲೂ ಕೂಡ ಹೇಳಿತ್ತು. ಓಕೆ, ಸೊ ಹಂಗೆ ಯಾರಾದರೂ ಮಾಡಲಿಲ್ಲ ಅಂದ್ರೆ, ಬರೆದು ಕಳಿಸ್ಲಿಲ್ಲ ಅಂದ್ರೆ ಅವ್ರ ವಿರುದ್ಧ ನಿಯಮಾನುಸಾರ ಏಕಪಕ್ಷೀಯವಾಗಿ ಕೆ ಪಿ ಎಸ್ ಸಿ ಕ್ರಮ ತೆಗೆದುಕೊಳ್ತದ ಅಂತ ಬರ್ತದ. ಓಕೆ ವಿದ್ಯಾರ್ಥಿಗಳೇ, ನೀವೆಲ್ಲ ಡಿಗ್ರಿ ಮುಗಿಸಿರಿ, ಒಟ್ಟ ತಲೆ ಕೆಡ್ಸ್ಕೊಬೇಡ್ರಿ, ಸಮಜಾಯಿಸಿ ಬರೀರಿ. ನನಗೆ ತಿಳಿದಿರಲಿಲ್ಲ, ಹಾನೆಸ್ಟ್ ಆಗಿ ಏನಿರ್ತದೆ ಅದನ್ನು ಬರೀರಿ. ಇನ್ನು ನಾನ್ ಕಲ್ಯಾಣ ಕರ್ನಾಟಕಕ್ಕೆ ಒಂದು ನೂರ ಐವತ್ತು ಪೋಸ್ಟ್ಗಳಿದ್ದು, ಸೊ ಅದರ ಎಕ್ಸಾಮ್ ಕೂಡ ನಡೆದಿತ್ತು ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು. ಸೊ ಇಲ್ಲಿ ವಿದ್ಯಾರ್ಥಿಗಳೇನು ಮಾಡ್ಯಾರ, ಉತ್ತರ ಪತ್ರಿಕೆಯಲ್ಲಿ ಸಹಿ ಹಾಕ್ಯಾರ, ತಮ್ಮದೇ ಹೆಸರು ತಮ್ಮದೇ ಬರ್ದಾರ, ವಿಳಾಸನೂ ತಮ್ಮದೇ ಬರ್ದಾರ, ಫೋನ್ ನಂಬರು ಬರ್ದಾರ. ಇಂಥವು ಎಷ್ಟು ವಿದ್ಯಾರ್ಥಿಗಳದಾರ, ದುರಾಚಾರ ಎಸಗಿದಂಥ ಎಷ್ಟು ವಿದ್ಯಾರ್ಥಿಗಳದಾರ ಅಂದ್ರೆ ಆರುನೂರ ಮೂವತ್ತು ಅಭ್ಯರ್ಥಿಗಳು ಇದ್ದಾರೆ. ಸೊ ಅವರಿಗೆಲ್ಲ ವಿಳಾಸವನ್ನು ಕಳಿಸಿದ್ದಾರೆ. ನೀವೇನಾದರೂ ಆನ್ಸರ್ ಮಾಡಲಿಲ್ಲ ಅಂದರೆ ಡಿಸ್ಕ್ವಾಲಿಫೈ ಹಾಕಿರಿ, ನೀವು ಇದಕ್ಕೆ ಆನ್ಸರ್ ಮಾಡಿರಿ, ಯಾಕೆ ಹಂಗೆ ಮಾಡಿದರೆ, ಯಾಕೆ ನಿಮಗೆ ಗೊತ್ತಿರಲಿಲ್ವಾ ಅಥವಾ ಅದನ್ನು ಇನ್ಸ್ಟ್ರಕ್ಷನ್ ಓದಿರಲಿಲ್ವಾ, ಏನು ಕಾರಣ ಇದೆ ಅಂತ ನೀವು ಕ್ಲಿಯರ್ ಕಟ್ಟಾಗಿ ಬರೆದು ಕಳಿಸ್ರಿ. ಅದು ಮೂವತ್ತನೇ ತಾರೀಕು ತನಕ ಮಾತ್ರ ನಿಮಗೆ ಸಮಯ ಇದೆ, ಅದ್ರ ಒಳಗಡೆ ಬರೆದು ಕಳಿಸಿ ಗೈಸ್. ಆ್ಯಂಡ್ ಭಾಳ ದಿನದಿಂದ ಪಿ ಡಿ ಒ ರಿಸಲ್ಟ್ ಯಾವಾಗ ರಿಸಲ್ಟ್ ಯಾವಾಗ ಅಂತ ಕೇಳ್ತಿದ್ರಲ್ಲ, ಇವಕ್ಕೂರ್ನೆಲ್ಲ ಫೈನಲ್ ಮಾಡದೆ ಅವ್ರು ಹೆಂಗೆ ರಿಸಲ್ಟ್ ಮಾಡ್ತಾರೆ? Yes, they might be working on the result. Okay, result ಬಿಡೋ ಸಂಬಂಧ ವರ್ಕ್ ಮಾಡ್ತಿರ್ಬೇಕು. ಸೊ ಯಾರ್ಯಾರಿಗೆಲ್ಲ ಮೇಲ್ ಬಂದಿದೆ, ಯಾರ್ಯಾರಿಗೆಲ್ಲ ನೋಟಿಸ್ ಬಂದಿದೆ, ಅವರೆಲ್ಲರೂ ಕೂಡ ಅದಕ್ಕೆ ರೆಸ್ಪಾಂಡ್ ಮಾಡಿ. ನೀವು ಪಿ ಡಿ ಒ ಜಾಬೇ ಬೇಕು ಅಂದರೆ ರೆಸ್ಪಾಂಡ್ ಮಾಡಿರಿ. ನಾ ನಾನು ಸರ್ ನಾನು ರೆಸ್ಪಾಂಡ್ ಮಾಡೋಂಗಿಲ್ಲ, ಅದು ಮಾಡೋಂಗಿಲ್ಲ ಅಂದರೆ ಈಸಿಲಿ ನಿಮ್ಮನ್ನ ಡಿಸ್ಕ್ವಾಲಿಫೈ ಮಾಡ್ತಾರೆ. ಅದಕ್ಕೆ ಅನುವು ಮಾಡಿಕೊಡ್ಬೇಡ್ರಿ. ಏನು ಕಾರಣ ಇದೆಯೋ, ನೀವು ಯಾವ ಕಾರಣಕ್ಕಾಗಿ ಬರ್ದಿರಿ, ಗೊತ್ತಿಲ್ಲದೆ ಬರ್ದಿರೋ. ಆ್ಯಂಡ್ ಇತ್ತೀಚೆಗೆ ಡಿಗ್ರಿ ಮುಗ್ದಂಥ ವಿದ್ಯಾರ್ಥಿಗಳಿದ್ರೆ, yes of course first time competitive exam ಬರೆದವರಿದ್ದರೆ ಗೊತ್ತಿರೋದಿಲ್ಲ, ನೀವು ಅದೇ ಕಾರಣನ ಹೇಳ್ಬೋದು. ನಾನು ಈ ವರ್ಷ ಡಿಗ್ರಿ ಮುಗಿಸಿದ್ದೀನಿ, ನನಗೆ ಇದ್ರ ಬಗ್ಗೆ ಐಡಿಯಾ ಇರಲಿಲ್ಲ, ಸೊ ಎಕ್ಸಾಮ್ನೊಳಗೆ ಹಿಂಗೆ ಮಾಡಿದ್ದೀನಿ ಮಿಸ್ಟೇಕ್ ಅಂತ ಜೆನ್ಯೂನ್ ಕಾರಣ ಇರಬೇಕು ಅಂತ ಕೂಡ ಹೇಳಿದ್ದಾರೆ ಅವರು. ಈ ಇನ್ಫಾರ್ಮೇಷನ್ ನಮ್ಮ ನಿಮ್ಮ ಜೊತೆಗೆ ಶೇರ್ ಮಾಡಬೇಕಾಗಿತ್ತು. ಇದು ಈಗ ಬಂದಂಥ press meet. And important guys, ಯಾರೂ ಕೂಡ ನೆಗ್ಲೆಕ್ಟ್ ಮಾಡಬೇಡ್ರಿ, ನಿಮ್ಮ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಹಾಗೇನಾದರೂ ಬಂದಿದೆ ಅಂದರೆ ಅದಕ್ಕೆ ಆನ್ಸರ್ ಮಾಡೋಕ್ಕೆ ಹೇಳ್ರಿ. Okay, thank you so much for watching the video. Bye, take care.